ಸಬ್ರ ಜರ ಸೌಂಡ್ ಕಮ್ಮಿ ಮಾಡ್ರಿ.
ಮಾನ್ಯ ವ್ಯವಸ್ಥಾಪಕರಾಗಿರುವಂತಹ ನಮ್ಮ ಅಬ್ದುಲ್ ಮುನಾಫ್ ಸರ್ ಅವರು ಬಂದಿರುವಂಥ ನಮಗೆ ಬಹಳ ಸಂತೋಷ. ಅವರು ಸಹ ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಸಾಹೇಬರೊಂದಿಗೆ ಸಹಕರಿಸಿ ಒಂದು ಉತ್ತಮವಾದ ಒಂದು ಪ್ರಕ್ರಿಯೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ನಾವು ನಮ್ಮ ಪಂಚಾಯತಿ ವತಿಯಿಂದ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಅವರಿಗೂ ಸಹ ಶಾಲು ಮತ್ತು ಹೂಮಾಲೆಯಿಂದ ಸನ್ಮಾನ ಮಾಡೋರಾಗಿದ್ದೇವೆ. ನಮ್ಮ PDO sir ಅವರು ಮಾನ್ಯರನ್ನ ಶಾಲು ಮತ್ತು ಹೂಮಾಲೆಯಿಂದ ಸನ್ಮಾನಿಸಬೇಕಂತ ಕೇಳ್ತೀನಿ.
ಈಗ ನಿಮ್ಗೆ ಕಡಿಮೆ ಅದ, ಇರೋದೇ 10 ತಿಂಗಳು ಇದೆ. ಎಲ್ಲರೂ ಸಹಕಾರ ಕೊಟ್ಟು ಅಧ್ಯಕ್ಷ ಉಪಾಧ್ಯಕ್ಷರು ನೀವೆಲ್ಲ ಒಂದು ಒಳ್ಳೆ ಕೆಲಸ ಮಾಡ್ರಿ, ಡೆವಲಪ್ಮೆಂಟ್ ಮಾಡ್ರಿ. ಅದಕ್ಕೆ ನಾವು ಎಲ್ಲ ಆಫೀಸರ್ ಸಪೋರ್ಟ್ ಇರ್ತೀವಿ. ನೀವು ಭೇಟಿ ಆಗಿ.
ಎಲ್ಲ ಬಾಬು ಸತೀಶ, ಎಲ್ಲ ಬಾ ಸತೀಶ, ಏ ಎಲ್ಲ ಬಾ.
ಕಪಲಾಪುರ ಗ್ರಾಮ ಪಂಚಾಯತ್ನ ನೂತನ ಅಧ್ಯಕ್ಷರಾಗಿ ನಮ್ಮ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಂದ ಎಲ್ಲ ನನಗೇನು ಅಭಿನಂದನೆ ಇಲ್ಲ, ನಾ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಮುಂದೆ ಏನದ ಅಂದ್ರೆ ನಮ್ಮ ಪ್ರೇಡ್ ಭೀ ಕಮ್ಮಿ ಇದ್ರೂ ಭೀ ನಾವು ಏನಾದ ಕೆಲಸ ಮಾಡ್ಕೋತಾ ನಾವು ಹೋಯ್ತೀವಿ ಅಂತ ಹೇಳಿ ಎರಡು ಮಾತು ಹೇಳಿ ಮುಗಿಸ್ತೇನೆ ಸರ್.
ಸರ್, ಮುಂಬರುವ ದಿನಗಳಲ್ಲಿ ಗ್ರಾಮದ ಜನತೆ ತಮ್ಮ ಮೇಲೆ ಯಾವ ಥರ ಒಂದು ವಿಶ್ವಾಸ ಇಡಬೇಕು, ಯಾವ ಥರ ಕೆಲಸ ಮಾಡ್ತೀರಾ?
ಈಗ ಸರ್ ಅದು ನೀರಿಂದು ನಮ್ಮಲ್ಲಿ JJM ಸ್ವಲ್ಪ ಪ್ರಾಬ್ಲಮ್ ಆಗ್ಯದ, ಮತ್ತು ಏನೂ ಕೆಲಸ ಇಲ್ಲ ಸದ್ಯ. ಮತ್ತು ಅದ್ರ ಕಡೆಯಿಂದ ಏನದಂದ್ರೆ ಸ್ಟಾಫು ಒಬ್ಬರು ಇರ್ತಾ ಇಲ್ಲ, PDO ಅವರು ಇವರು, ಅದಕ್ಕೆ ಎಲ್ಲ ಮೆಂಬರ್ಸ್ ಎಲ್ಲ ಏನದಂದ್ರೆ ಡಿಸೈಡ್ ಮಾಡಿ ಅಧ್ಯಕ್ಷ ಏನದ ಮಾಡ್ಯಾರ ಸರ್ ನಮಗೆಲ್ಲ.
ಈ ಮುಂದೆ ಬರೋದ್ರಿಂದ ಎಲ್ಲ ಪೂರ ಕಾಮಗಾರಿಗಳು
ಹಾಂ, ಮಾಡ್ತೇವೆ ಸರ್.
ಇನ್ನು ಕಡಿಮೆ ಸಮಯದಲ್ಲಿ ಎಲ್ಲ ಕೆಲಸಗಳು ಸರಿಯಾಗಿ
ಕಡಿಮೆ ಸಮಯ ಇದೆ.
ಹಾಂ ಸರ್, ಮಾಡ್ತೇವೆ ಸರ್.
ಅಷ್ಟರಲ್ಲೆಲ್ಲ ಏನಾದ್ರು ಅಷ್ಟರಲ್ಲಿ
ರೋಡು ನಾಲಿ ಸತೀಶ್ ಸಿಕೆನ್ಪುರ ಅಂತ ಹೇಳಿ ಸರ್.
ಈ ಕಪಲಾಪುರ ಗ್ರಾಮದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನವನ್ನು ನಮ್ಮ ಎಲ್ಲ ಸದಸ್ಯರಿಗೂ ಮೊದಲನೇದಾಗಿ ಅಭಿನಂದನೆ ಹಾಗೂ ಸಮಸ್ತ ನಮ್ಮ ಗ್ರಾಮ ಪಂಚಾಯತದ ಎಲ್ಲ ಗ್ರಾಮದವರಿಗೆ ಅಭಿನಂದನೆ ಸಲ್ಲಿಸುತ್ತಾ ನಾನು ಎರಡು ಮಾತಾಡ್ತಾ ಬಯಸುತ್ತೇನೆ. ಎಲ್ಲ ಮುಂದಿನ ಕಡಿಮೆ ಸಮಯ ಇದ್ದರೂ ಕೂಡ ನಾವು ಎಲ್ಲ ನಮ್ಮ ಗ್ರಾಮದ ಸುತ್ತಮುತ್ತಲಿನ ನಮ್ಮ ಏರಿಯಾದ ಎಲ್ಲ ಕೆಲಸ ಕಾರ್ಯಗಳನ್ನು ಇದ್ದ ಸಮಯದಲ್ಲಿ ಸರಿಪಡಿಸುತ್ತೇವೆ ಎಂದು ಅಭಿನಂದನೆ ಸಲ್ಲಿಸುತ್ತೇವೆ ಎಲ್ಲರಿಗೂ.
ಸರ್, ತಮ್ಮ ಹೆಸರು ಹೇಳಿ ಸರ್.
ಶಿವಕುಮಾರ್ ಕೊಳಾರಿ, ಮಾಣಿಕರಾವ್ ಕೊಳಾರಿ.
ಎಲ್ಲರಿಗೂ ನಮಸ್ಕಾರ. ಇಂದು 5/2/2025ರಂದು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆಗೋಸ್ಕರ ಎಲ್ಲರೂ ಬಂದಿದ್ದಕ್ಕೆ ಧನ್ಯವಾದ ಹೇಳ್ತಾ, ಮುಂದೆ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಸದಸ್ಯರಿಗೆ ಏನಪ್ಪ ಅಂದ್ರೆ ಅಭಿವೃದ್ಧಿ ಮಾಡಲಿಕ್ಕೆ ಸಹಕಾರ ಮಾಡಬೇಕು. ಹಾಗೂ ನಾನು ಅಭಿವೃದ್ಧಿಗೋಸ್ಕರ ಸಹಕಾರ ಕೊಡ್ತೀನಿ, ಒತ್ತು ಕೊಡ್ತೀನಿ. ಎಲ್ಲರೂ ಕೂಡಿ ನಮ್ಮ ಪಂಚಾಯತಿಯನ್ನು ಮೇಲೆ ಮಟ್ಟಕ್ಕೆ ಒಯ್ಬೇಕಂತೇಳಿ ನನ್ನ ಕಳಕಳಿಯ ಮನವಿ. ಧನರಾಜ್ PDO, ಗ್ರಾಮ ಪಂಚಾಯತ್ ಕಪಲಾಪುರ ಎ.
ಅವರಿಗೂ ಸನ್ಮಾನ.